ಶ್ರೀ ಗುರುದೇವ ಶ್ರೀ ಹರಿ ಬಸವ, ನಂಬಿಗೆವು ನಾವು ನಿಮ್ಮಯ ಪಾದವ. ನಂಬಿಗೆವು ನಾವು ನಿಮ್ಮಯ ಪಾದವ. ಶ್ರೀ ಗುರುದೇವ ಶ್ರೀ ಹರಿ ಬಸವ. ಒಳಗಲ್ಲ ಪುರದಿ ಜನಿಸಿದಂಥವನೇ. ಒಳಗಲ್ಲ ಪುರದಿ ಜನಿಸಿದಂಥವನೇ, ಬಂಟೋದಿ ಸ್ವಾಮಿಗೆ ಶಿಷ್ಯನಾದವನೇ. ಬಂಟೋದಿ ಸ್ವಾಮಿಗೆ ಶಿಷ್ಯನಾದವನೇ. ಕಂಬಳಿ ಬೀಸಿ ಮಳೆ ಧರಿಸಿದವನೇ. ಕಂಬಳಿ ಬೀಸಿ ಮಳೆ ಧರಿಸಿದವನೇ, ಬುದ್ಧಿಯ ಬದಲಿಸಿ ಮಕ್ಕಳ ಕೊಟ್ಟವನೇ. ಬುದ್ಧಿಯ ಬದಲಿಸಿ ಮಕ್ಕಳ ಕೊಟ್ಟವನೇ. ಶ್ರೀ ಗುರುದೇವ ಶ್ರೀ ಹರಿ ಬಸವ. ಶ್ರೀ ಗುರುದೇವ ಶ್ರೀ ಹರಿ ಬಸವ, ನಂಬಿಗೆವು ನಾವು ನಿಮ್ಮಯ ಪಾದವ. ಶ್ರೀ ಗುರುದೇವ ಶ್ರೀ ಹರಿ ಬಸವ. ಶ್ರೀ ಗಣಿತಾತನೇ ನಿನಗೆ ವಂದನೆ. ಶ್ರೀ ಗಣಿತಾತನೇ ನಿನಗೆ ವಂದನೆ. ವೇಣಿ ವೀರಪುರದಿಂದ ಬಂದವನೇ. ವೇಣಿ ವೀರಪುರದಿಂದ ಬಂದವನೇ. ಶ್ರೀ ಹರಿತಾತಗೆ ಶಿಷ್ಯನಾದವನೇ. ಶ್ರೀ ಹರಿತಾತಗೆ ಶಿಷ್ಯನಾದವನೇ, ಭಕ್ತರ ಹೃದಯದಿ ನೆಲಸಿದಂಥವನೇ. ಭಕ್ತರ ಹೃದಯದಿ ನೆಲಸಿದಂಥವನೇ. ಶ್ರೀ ಗುರುದೇವ ಶ್ರೀ ಹರಿ ಬಸವ, ಎಲ್ಲಿಗೆ ಹೋಗ್ಬಿಟ್ಟಲ್ಲಪ್ಪ? ಶ್ರೀ ಗುರುದೇವ ಶ್ರೀ ಹರಿ ಬಸವ, ಶ್ರೀ ಗುರುದೇವ, ಶ್ರೀ ಗುರುದೇವ, ಶ್ರೀ ಗುರುದೇವ ಶ್ರೀ ಹರಿ ಬಸವ.
ಶ್ರೀಮದ್ ವಿಶ್ವಂಬರದೋ ಸಂಭ್ರಮಿಪ ಅಂಬುಜಾಕ್ಷನ ಪಾದಾಂಬುಜಂಗಳಂ ನಂಬಿದ ಕುಂಬಿನೀಶನ ಮುಂಭಾಗದೊಳ್ ನಿಂತು ಕರಾಂಬುಜಂಗಳಂ ವಂದಿಸಿ ಸಂಭ್ರಮದಿಂದ ಮಾತನಾಡಿಸುವ ನೀದಾವನ ಈ ಭಟೋರ್ ಮುಕುಟಮಣಿ ಧೀಮಣಿ.
ಅಹೋ ರಾಜ, ನಾವು ದಾರಂದರೆ ಸಿಟ್ಟಿನಲ್ಲಿ ದುರ್ವಾಸ, ಜ್ಞಾನಿಯಲ್ಲಿ ವೇದವ್ಯಾಸ, ಕವನಿಯಲ್ಲಿ ಕನಕದಾಸ, ಕನ್ನಡದಲ್ಲಿ ಪುರಂದರದಾಸ, ಕವಿಯಲ್ಲಿ ಕಾಳಿದಾಸ, ಪುರಾಣ ಪುಣ್ಯಕಥೆಗಳನ್ನು ಬರೆದವನು ಪುಂಡರೀಕದಾಸ, ರಾಷ್ಟ್ರಜ್ಞಾನಿ ರಾಜೇಂದ್ರ ಪಾಟೀಲ್ ದಾಸ, ವಿಜ್ಞಾನಿಗಳು ಅಂಬೇಡ್ಕರ್ ದಾಸ, ಮೊನ್ನೆ ಮಂಡಳಿ ಎಲ್ಲಿ ಸೋತರ ಲಕ್ಷಾಂತರ ರೂಪಾಯಿ ಲಾಸ, ನಾನು ಓದಿದ್ರು ನಾಲ್ಕರ ತರಗತಿ ಪಾಸ, ನನ್ನ ಹೆಂಡತಿವರೆಗೆ ಹೋಗುವಾಗ ಕುರುಗೋಡು ಕ್ರಾಸ, ದಾಸಾನುದಾಸ ಸಾರಥಿ ಸಾರಥಿನುತ್ತರ ದೇವ, ಹೇಳಬೇಕು ತಮ್ಮ ನಮಗಿದವ.
ಸಾರಥಿ.
ರಾಜ.
ಎಮ್ಮಯ್ಯ ನಾಮಾಂಕಿತವೇನೆಂದು ಕೇಳಿದೆಯಾ?
ಹೌದು ರಾಜ.
ಶ್ರೀಮತ್ ಪರಾತ್ಪರ ಅತಿಶಯ ಸುಪ್ರೇಮದಿಂ ಸಾಮ ದಾನ ದಂಡ ವೇದಂಗಳೆಂಬ ಚತುರೋಪಾಯಗಳಿಂದ ಈ ಭೂಮಿಯಂ ಪಾಲಿಸುವ ಯಮ ಸಂಜಾತ ಕುಂತಿ ದೇವಿಯ ಗರ್ಭಾಬ್ಧಿಗೆ ಚಂದ್ರಪ್ರಾಯನಂತೆ ಈ ಭೂಮಿಯಂ ಬೆಳಗಿಸುವ ಮಾರ್ತಾಂಡ ನಂದನನಾದ ದಂಡಧರನ ಮಂತ್ರೋದ್ಭವ ಧರ್ಮರಾಯನೆಂದು ತಿಳಿಯಲೈ ಸಾರಥಿ.
ನಿರ್ಮಲ ಚಿತ್ತನಾದ ಧರ್ಮರಾಜನಾದರೆ ಈ ಶೃಂಗಾರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿದ ರಾಜ ರವಿಕೋಟಿ ತೇಜ.
ಎಲ್ಲ ಸಾರಥಿ.
ರಾಜ.
ಈ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ? ಪ್ರಸಿದ್ಧರಾದ ದ್ರೋಣರು ಪದ್ಮವ್ಯೂಹವನ್ನು ರಚಿಸಿರುವರಂತೆ. ಮತ್ಪ್ರಯುಕ್ತ ಆದ ಕಾರಣ ಈ ದಿನ ಯುದ್ಧಗಳು ಮದ್ಭುತ ಬಲರಾದ ಭೀಮ, ಸಾತ್ಯಕಿ, ನಕುಲಾದ್ಯರನ್ನು ಕೈಗುಂದಿಸಿರುವರು. ಮುಂದಿನ ಯುದ್ಧದ ಗತಿಯೇನೆಂದು ಆಲೋಚನೆ ಮಾಡಲೋಸಿಗ ಬರುವನವಾಯಿತು ಸಾರಥಿ, ತಿಳಿಯೇ ನಾನು ಒಂದು ಸಮಸ್ಯೆ.
ಒಳ್ಳೆಯದು ಭೂಪತಿ, ಮುಂದಿನ ಸಂಗತಿ.
ಎಲ್ಲ ಸಾರಥಿ, ಇಂದಿನ ಯುದ್ಧರಂಗಕ್ಕೆ ಏನು ಮಾಡಲಿ ಗತಿ?
ರಾಜ.
ವಿಕ್ರಮರಾದ ದ್ರೋಣರು ನಿರ್ಮಿಸಿದ ಚಕ್ರಬಿಂಬವನ್ನು ಭೇದಿಸುವ ಚಕ್ರ ನಂದನನಾದ ಪಾರ್ಥನು ಮಿಕ್ಕಿ ಮೀರಿದ ಸಮಸಪ್ತಕರೊಡನೆ ಕಾಳಗವನ್ನೆಸಗುವುದಕ್ಕೆ ಹೋಗೇರು. ಎಲ್ಲ ಸಾರಥಿ, ಇತ್ತ ಕಡುಗಲೆಗಳಾದ ಷಡುರಥರ ದಳದೊಡೆಯನ ನುಡಿಯಂತೆ ನಮ್ಮ ಪಡೆಬಲವೆಲ್ಲವೂ ಪಡೆದು ಪೊಡವಿಗುರುಳಿಸಿದರು.
ರಾಜ.
ಎಲ್ಲ ಸಾರಥಿ, ಆ ಕುಟಿಲ ಮತಿಯುತರಾದ ನಕುಲ, ಸಹದೇವ, ದ್ರುಪದಾದಿ ನಾಯಕರನ್ನು ಕಂಗೆಡಿಸಿರುವರು.
ರಾಜ.
ಈ ಭೂಮಿಯಂ ಬಗೆಯುವ ಭೀಮ, ಸಾತ್ಯಕಿ, ನಕುಲಾದ್ಯರನ್ನು ಕೈಗುಂದಿಸಿರುವರು, ತತ್ತರ ಪಡುವಂತೆ ಮಾಡಿರುವರು. ಎಲ್ಲ ಸಾರಥಿ,
ರಾಜ.
ದ್ರೋಣರು ನಿರ್ಮಿಸಿದ ಚಕ್ರಬಿಂಬದ ಮರ್ಮವನ್ನು ಅರಿಯಬೇಕಾದರೆ ಈ ಭೂಮಿಯೋಳು ಭೂಪಾಲಕರ ಪೈಕಿ ಶ್ರೀರಾಮನು, ಶ್ರೀಕೃಷ್ಣನು, ಅಮಿತ ಬಲಶಾಲಿಯಾದ ಪಾರ್ಥನು, ಈ ಮೂವರು ಪದ್ಮವ್ಯೂಹಂ ಪಕ್ಕು ಪುನಃ ಹಿಂದಿರುಗಿ ಬರಬಲ್ಲರು. ಆದರೆ ಸಾರಥಿ, ಅರ್ಜುನನ ಮಗನಾದ ಅಭಿಮನ್ಯುವು ಚಕ್ರವ್ಯೂಹದ ಕೋಟೆಯೊಳಕ್ಕೆ ಹೋಗಬಲ್ಲನು.
ರಾಜ.
ಹಿಂತಿರುಗಿ ಮಾತ್ರ ಬರಬಲ್ಲೆನು. ಎಲಾ ಸಾರಥಿ, ಚಕ್ರವ್ಯೂಹದ ಸೈನ್ಯವೆಲ್ಲ ದಿಕ್ಪಲಾಯನ ಮಾಡುವುದಕ್ಕೆ ಇನ್ನು ನಾವು ಬೇರೆಯವರಿಗೆ ಗೋಚರವಾಗದು. ಕೌರವನು ಬಂಧನವಾದ ಕಾಳಗವನ್ನು ನೇಮಿಸಿಕೊಳ್ಳುವುದಕ್ಕೆ ನಿನಗೆ ನಾನೇ ಮಂದಮಾಡಿದ್ದಾನೆ. ಸಾರಥಿ, ಯುದ್ಧದ ಕಥೆಯನ್ನು ಶೋಕ ಸುರಪ್ಪ ಪಾಠ.
ರಾಜ.